ಗಾಯತ್ರಿ ಮಂತ್ರ ಹೇಳ್ತಕ್ಕಂಥದ್ದು ನಾಲ್ಕು ವೇದಗಳನ್ನು ಒಳಗೊಂಡಿರ್ತಕ್ಕಂಥ ಮಂತ್ರ. ಕೆಲವೊಂದು ಮಂತ್ರಗಳು ಋಗ್ವೇದದಲ್ಲಿ ಬೇರೆ, ಯಜುರ್ವೇದದಲ್ಲಿ ಬೇರೆ, ಸಾಮವೇದದಲ್ಲಿ ಬೇರೆ, ಅಥರ್ವಣ ವೇದದಲ್ಲಿ ಬೇರೆ, ಈ ರೀತಿಯಲ್ಲಿ ವಿಂಗಡಣೆ ಆಗಿರ್ತದೆ. ಆದರೆ ಗಾಯತ್ರಿ ಮಂತ್ರ ಹೇಳ್ತಕ್ಕಂಥದ್ದು ನಾಲ್ಕು ವೇದಗಳನ್ನು ಒಳಗೊಂಡಿರ್ತಕ್ಕಂತಹ ಮಂತ್ರವಾಗಿರ್ತದೆ. ಜೊತೆಯಲ್ಲಿ ಗಾಯತ್ರಿ ಮಂತ್ರದಲ್ಲಿ ಇಪ್ಪತ್ತ್ನಾಲ್ಕು ಅಕ್ಷರ ಹೇಳ್ತಕ್ಕಂಥದ್ದು ಬರ್ತದೆ. ಆ ಇಪ್ಪತ್ತ್ನಾಲ್ಕು ಅಕ್ಷರಗಳು ಕೂಡ ಇಪ್ಪತ್ತ್ನಾಲ್ಕು ದೇವತೆಗಳನ್ನು ಅನುಗ್ರಹಕ್ಕೆ ಪಾತ್ರರಾಗುವಂತೆ ಮಾಡ್ತದೆ. ಮತ್ತು ಅಷ್ಟೇ ಅಲ್ಲದೆ ಇಪ್ಪತ್ತ್ನಾಲ್ಕು ದೇವತೆಗಳ ಒಂದು ಬೀಜ ಮಂತ್ರವಾಗಿರ್ತದೆ. ಅದ್ಭುತವಾದಂತಹ ಶಕ್ತಿ ಹೇಳ್ತಕ್ಕಂಥದ್ದನ್ನು ಹೊಂದಿರುವಂತಹ ಈ ಒಂದು ಗಾಯತ್ರಿ ಮಂತ್ರ ಹೇಳ್ತಕ್ಕಂಥದ್ದು ಈ ತುಂಬ ಚಿಕ್ಕದಾಗಿ ಕಂಡು ಬಂದರೂ ಕೂಡ ಇಪ್ಪತ್ತ್ನಾಲ್ಕು ದೇವತೆಗಳ ಅನುಗ್ರಹಕ್ಕೆ ಒಮ್ಮೆನೇ ಪಾತ್ರರಾಗಬಹುದು. ಜೊತೆಯಲ್ಲಿ ಇಪ್ಪತ್ತ್ನಾಲ್ಕು ದೇವತೆಗಳು ಅಂತ ಹೇಳಿದರೆ ನಾನಾ ರೀತಿಯಾದಂತಹ ಶಕ್ತಿಗಳನ್ನು ಕೊಡ್ತಕ್ಕಂತಹ ದೇವತೆಗಳು. ಅದರಲ್ಲಿ ಒಂದೊಂದು ದೇವತೆಗಳಿಗೆ ಒಂದೊಂದು ರೀತಿಯಾದಂತಹ ಶಕ್ತಿ ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದು. ನೋಡಿ, ಗಣಪನಿಗೆ ವಿಘ್ನವನ್ನು ದೂರ ಮಾಡುವಂತಹ ಶಕ್ತಿ ಇರುವುದರಿಂದ ಆತನನ್ನು ನಾವು ಮೊದಲಿಗೆ ಪೂಜಿಸ್ತಕ್ಕಂಥದ್ದು. ಹೀಗೆ ದುರ್ಗೆಗೆ ಅದರದ್ದೇ ಆದಂತಹದ್ದು, ಶಿವನಿಗೆ ಅದರದ್ದೇ ಆದಂತಹದ್ದು, ಹೀಗೆ ಒಂದೊಂದು ದೇವತೆಗಳಿಗೆ ಒಂದೊಂದು ರೀತಿಯಾದಂತಹ ಶಕ್ತಿ ಹೇಳ್ತಕ್ಕಂಥದ್ದು ಇರ್ತದೆ. ಈ ಎಲ್ಲ ಶಕ್ತಿಗಳನ್ನು ಇಪ್ಪತ್ತ್ನಾಲ್ಕು ದೇವತೆಗಳನ್ನು ದೇವತೆಗಳ ಶಕ್ತಿಯನ್ನು ಹೊಂದಿರತಕ್ಕಂತಹ ಮಂತ್ರ ಯಾವುದಾದರೂ ಒಂದೇ ಇದ್ದರೆ ಅದು ನಾಲ್ಕು ವೇದಗಳನ್ನು ಹೊಂದಿರತಕ್ಕಂಥದ್ದು ಗಾಯತ್ರಿ ಮಂತ್ರವಾಗಿರ್ತದೆ. ಇದರ ಉಪಾಸನೆಯನ್ನು ಯಾರ್ಯಾರು ಮಾಡ್ಕೊಂಡು ಹೋಗ್ತಾರೋ ಅಂಥವರಿಗೆ ದೇವಾನುದೇವತೆಗಳ ಅನುಗ್ರಹವು ಶೀಘ್ರವಾಗಿ ಲಭಿಸುವುದರ ಜೊತೆಯಲ್ಲಿ ನಾನಾ ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳು ಕೂಡ ದೂರವಾಗುವುದು. ಆನಂತರದಲ್ಲಿ ಆರೋಗ್ಯದ ಸಮಸ್ಯೆ ಇತ್ಯಾದಿಗಳಲ್ಲಿ ಕೂಡ ದೂರವಾಗುವುದು. ಯಾವ ಒಂದು ದೊಡ್ಡದಾದಂತಹ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಸಾಧ್ಯವಾಗದೇ ಇದ್ದಂತಹ ಸಮಯದಲ್ಲಿ ಕೂಡ ಪಾಪತ್ವಗಳನ್ನು ನಿವಾರಣೆಯನ್ನು ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಅದ್ಭುತವಾದಂತಹ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು ಈ ಗಾಯತ್ರಿ ಮಂತ್ರ. ಇದರ ಉಪಾಸನೆ ಹೇಳ್ತಕ್ಕಂಥದ್ದು ಮಾಡಿದಂತಹ ಸಮಯದಲ್ಲಿ ಎಲ್ಲ ದೇವನು ದೇವತೆಗಳ ಅನುಗ್ರಹದಿಂದ ನಾವು ಒಳಿತನ್ನು ಕಾಣಬಹುದು. ಮತ್ತು ಅಷ್ಟೇ ಅಲ್ಲದೆ ಗಾಯತ್ರಿಯಲ್ಲಿ ನಮಗೆ ತುಂಬ ಋಷಿ ಮುನಿಗಳು ಸೇರಿಕೊಂಡು ಅಮೂಲ್ಯವಾದಂತಹ ಒಂದು ರತ್ನ ಹೇಳ್ತಕ್ಕಂಥದ್ದನ್ನು ಮಾನವರಿಗೋಸ್ಕರವಾಗಿ ಕೊಟ್ಟಿದ್ದಾರೆ. ಒಂದೇ ರತ್ನ ಅಂತ ಹೇಳಿದರೆ ಅದನ್ನು ನಾವು ಗಾಯತ್ರಿ ಅಂತ ಕರಿಬಹುದು. ಅಂತಹ ಒಂದು ರತ್ನವನ್ನು ಮುಂದಿನ ದಿವಸದಲ್ಲಿ ಅದರ ವಿಶೇಷವಾದಂಥ ಮಾಹಿತಿಗಳನ್ನು ಹಂಚ್ಕೊಳ್ತಾ ಹೋಗೋಣ. ಇಲ್ಲಿ ಇವತ್ತಿನ ತನಕ ಅಥವಾ ಈ ಸಮಯದಲ್ಲಿ ಇಷ್ಟು ಮಾಹಿತಿಯನ್ನು ತಿಳ್ಕೊಂಡಿದ್ದೀರಿ, ತುಂಬ ಸಂತೋಷ. ಮುಂದಿನ ಸಂಚಿಕೆಯಲ್ಲಿ ಇನ್ನು ಹೆಚ್ಚು ಹೆಚ್ಚು ರೀತಿಯಾದಂತಹ ಮಾಹಿತಿಯನ್ನು ನಾವು ನೀವು ಸೇರಿಕೊಂಡು ಹಂಚಿಕೊಳ್ಳೋಣ. ಎಲ್ಲರಿಗೂ ಕೂಡ ದೇವಿಯು ಭಗವಂತನು ಹಾಗೂ ಗಾಯತ್ರಿಯ ಒಂದು ಅನುಗ್ರಹದಿಂದಾಗಿ ಸಮಸ್ತ ಜನರಿಗೂ ಕೂಡ ಶುಭವಾಗಲಿ.